ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky vanja ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಸಂ ಹೇಗೆ ಮಾಡೋದು, ಎಷ್ಟು ಈಸಿಯಾಗಿ ರಸಂ ಮಾಡ್ಕೊಳ್ಬೋದು, ಮತ್ತು ಬ್ಯಾಚುಲರ್ಸು ಈಸಿಯಾಗಿ ಮಾಡ್ಕೊಳ್ಬೋದು, ಮತ್ತು ಮನೇಲಿರೋರು ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಈ ರಸಂನ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಬೇಗ, ಅಂದರೆ ಒಂದು ಐದು ನಿಮಿಷದಲ್ಲೇ ನೀಟಾಗಿ ಪ್ರಿಪೇರ್ ಮಾಡಿಕೊಂಡು ಅನ್ನದ ಜೊತೆ ಹೇಗೆ ಈ ರಸಂನ ಊಟ ಮಾಡ್ಬೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಮತ್ತು ಕುಡಿಯೋದಕ್ಕೂ ಇದು ತುಂಬ ಚೆನ್ನಾಗಿರುತ್ತೆ. ಈ ರಸಮ್ಮು ಕುಡಿಯೋದಕ್ಕೂ ಚೆಂದ, ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಈಗ ಬನ್ನಿ ನೋಡ್ಕೊಳ್ಳೋಣ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು. ಮತ್ತು ನಾನು ಒಂದು ನಾಲ್ಕೈದು ಟೊಮೊಟೊ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಸ್ವಲ್ಪ ಅರಿಶಿನ ಪುಡಿ, ಒಂಚೂರು ಉಪ್ಪು ಹಾಕಿ ಒಂದು ವಿಷಲ್ ಬೈ ಬೇಯಿಸ್ಕೊಂಡ್ರೆ ಸಿಪ್ಪೆ ತೆಗಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಅಥವಾ ವಿಷಲ್ಲಾರ್ಗಾರ ಹಾಕ್ಕೊಳ್ಳಿ, ಅಥವಾ ಹಾಗೇನಾದರೂ ಬೇಯಿಸ್ಕೊಂಡು ಸಿಪ್ಪೆ ತೆಗಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಬೇಯಿಸ್ಕೊಳ್ಬೇಕಾಗುತ್ತೆ. ಮುಚ್ಚಿದ್ರೆ ಹಾಗೆ ಬೇಯ್ಕೊಳ್ಳುತ್ತೆ, ವಿಷಲ್ಲೇ ಹಾಕಬೇಕು ಅಂತ ಏನಿಲ್ಲ. ಇನ್ನೂ ಟೈಮ್ ಬೇಗ ಆಗಬೇಕು ಅಂದರೆ ವಿಷಲ್ ಹಾಕ್ಕೊಂಡ್ರೆ ಅನುಕೂಲ, ಇಲ್ಲಾಂದರೆ ಬಿಟ್ಬಿಡಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಅದು ಬೆಂದಾದಮೇಲೆ ಮುಂದಿನ ಪ್ರೊಸೀಜರು. ಇದು ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಮತ್ತು ನಾವು ರಸಂ ಕುಡಿಯೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ರಸಂ ಅಂತೂ ತುಂಬಾ ಪ್ರತಿಯೊಬ್ಬರು ಊಟ ಆದಮೇಲೆ ಇದನ್ನು ಕುಡಿಯೋದು ಅಥವಾ ಸ್ವಲ್ಪ ಅನ್ನ ಉಳಿಸ್ಕೊಂಡು ಊಟ ಮಾಡೋದು, ಮದುವೆ ಮನೆಯಲ್ಲೂ ಕೂಡ ಇದೆಲ್ಲ ಇದ್ದೇ ಇರುತ್ತೆ. ಈ ರೀತಿ ಸಿಪ್ಪೆನೆಲ್ಲ ತೆಗೆದುಬಿಡಿ, ನೀಟಾಗಿ ಸಿಪ್ಪೆ ಎಲ್ಲ ತೆಗೆದುಬಿಟ್ರೆ ಆವಾಗ ನಮಗೆ ಮ್ಯಾಶ್ ಮಾಡೋಕ್ಕೆ ಕರೆಕ್ಟಾಗುತ್ತೆ. ಸಿಪ್ಪೆನೆಲ್ಲ ಈ ರೀತಿ ತೆಗೆದ್ರೆ ಮ್ಯಾಶ್ ಮಾಡೋಕ್ಕೆ ಕರೆಕ್ಟಾಗುತ್ತೆ. ಹೀಗಾಗಿ ಸಿಪ್ಪೆ ಎಲ್ಲ ತೆಕ್ಕೊಳ್ಬೇಕು. ಮದುವೆ ಮನೇಲಿ ಹ ನಾವೇ ಕೇಳಿ ಗ್ಲಾಸಿಗೆ ಹಾಕಿಸ್ಕೊಂಡು ಕುಡಿತೀವಿ ಅಲ್ವಾ, ಸ್ವಲ್ಪ ರಸಮ್ ಹಾಕಿ ಚೆನ್ನಾಗಿರುತ್ತೆ. ಮಧ್ಯೆ ಊಟ ಆದಮೇಲೆ ಲಾಸ್ಟ್ ಎಂಡಲ್ಲಿ ಮಜ್ಜಿಗೆ ಅನ್ನ ತಿಂದಾದಮೇಲೆ ನಾವು ರಸಮ್ ಹಾಕಿಸ್ಕೊಂಡು ಕುಡಿತೀವಿ ಬೇಕು ಅನಿಸಿದ್ರೆ. ಇವಾಗ ಇದು ಬೇಯಿಸಿರೋ ಅಂಥದ್ದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಒಂದು ಸ್ವಲ್ಪ ರುಬ್ಕೊಳ್ಳೋಣ. ಒಂದೇ ಒಂದು ಸಲ ಗರ್ ಅನ್ಸ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ಕಿವ್ ಕೈನಲ್ಲೇ ಕಿವುಚ್ಕೊಳ್ಬೋದು. ನಿಮಗೆ ಕೈನಲ್ಲಿ ಕಿವುಚ್ಕೊಳ್ಳೋಕ್ಕಾಗಲ್ಲ ಅಥವಾ ಮ್ಯಾಶರಲ್ಲಿ ಮ್ಯಾಶ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅಯ್ಯೋ ಬಿಡು ಅತ್ಲಾಗೆ ಅಂದರೆ ಒಂದು ವಿಷಲ್ ಹಾಕ್ಕೊಂಡ್ರೆ ಈ ರೀತಿ ತುಂಬ ಚೆನ್ನಾಗಾಗುತ್ತೆ, ನಾವು ಕುಡಿಯೋದಕ್ಕೂ ಸರಿ ಹೋಗುತ್ತೆ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆಗೆ ಒಂದು ಸ್ವಲ್ಪ ತುಪ್ಪನೂ ಹಾಕ್ಕೊಳ್ಬೋದು. ರಸಮ್ಗೆ ತುಪ್ಪ ಹಾಕಿದ್ರೇ ತುಂಬ ಚೆನ್ನಾಗಿ ಒಗ್ಗರಣೆ ಘಮ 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 ಅಂತ ಇರುತ್ತೆ. ನಾನಿಲ್ಲಿ ಬರೀ ಎಣ್ಣೆ ಹಾಕಿದ್ದೀನಿ, ಬೇಕಂದರೆ ನೀವು ತುಪ್ಪ ಹಾಕ್ಕೊಳ್ಬೋದು. ಸಾಸಿವೆ ಹಾಕಿದ್ದೀನಿ ಒಂದು ಅರ್ಧ ಟೀ ಸ್ಪೂನು. ಇಂಗು, ಹಿಂಗೆ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್. ಹಿಂಗೆ ಹಾಕಿದ್ರೇ ರಸಮ್ಮು ಟೇಸ್ಟ್ ಬರುತ್ತೆ. ಒಂದೆರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಒಂದು ಹತ್ತೆಷ್ಟು ಕರಿಬೇವು, ಜೊತೆಗೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಹೀಗೆ ಕೈ ಆಡಿಸಿ ಅದು ಒಂಬಣ್ಣ ಬರುತ್ತೆ. ಸ್ವಲ್ಪ ಬ್ರೌನ್ ಬ್ರೌನಿಷ್ ಆದ ತಕ್ಷಣ. ಬಟ್ ನೋಡಿ ಇವಾಗ ಬ್ರೌನಿಷ್ ಆಗಿದೆ, ಒಗ್ಗರಣೆ ರೆಡಿ ಆಯಿತು. ಇದಕ್ಕೆ ಕಾಳು ಮೆಣಸಿನ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಕ್ವಾಂಟಿಟಿ ಜಾಸ್ತಿ ಮಾಡೋದಾದರೆ ಜಾಸ್ತಿ ಹಾಕಬೇಕಾಗುತ್ತೆ, ಯಾಕಂದ್ರೆ ನಾವು ಕ್ವಾಂಟಿಟಿ ಕಡಿಮೆ ಮಾಡ್ತಿರೋದ್ರಿಂದ ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈ ರುಬ್ಬಿರೋ ಅಂಥ ಈ ಟೊಮೆಟೊ ಇದೆಲ್ಲ ಹಾಕ್ಕೊಂಡು ರುಬ್ಬಿದ್ದೀನಲ್ಲ, ಇದನ್ನು ಇದಕ್ಕೆ ಹಾಕ್ಬಿಟ್ಟು ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ನೀವು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನನಗಿಷ್ಟು ಸಾಕಾಗುತ್ತೆ, ಒಂದು ಎರಡು ಜನಕ್ಕೆ ಬೇಕಾಗುವಷ್ಟು. ಕುಡಿಯೋದು ಉಳಿದ್ರೆ ಕುಡ್ಕೊಳ್ಳಬೋದು, ಊಟ ಮಾಡ್ಬೋದು. ಇಷ್ಟು ಬೇಕಾಗುತ್ತೆ. ಇದಕ್ಕೆ ಉಪ್ಪು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆಲ್ರೆಡಿ ಹುಣಸೆಹಣ್ಣು ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಇವಾಗ ಇನ್ನೇನು ಪ್ರೊಸೀಜರ್ ಇಲ್ಲ. ಇಷ್ಟು ಹಾಕ್ಕೊಂಡು ಇದನ್ನು ಮಳ್ಳಿಸ್ಕೊಳ್ಬೇಕು. ಸ್ವಲ್ಪ ಮಳ್ಳು ಬಂದರೆ ಕರೆಕ್ಟಾಗುತ್ತೆ. ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಸೇಮು ಸ್ಟೀ ಹೋಟ್ಲು ಸ್ಟೈಲ್ ರಸಂ ರೆಡಿಯಾಗುತ್ತೆ. ಓಸ್ಟ್ ಹೋಟೆಲಲ್ಲಿ ಹೇಗೆ ಮಾಡ್ತಾರೋ ಅದೇ ಥರ ರಸಂ ರೆಡಿಯಾಗುತ್ತೆ. ಈ ಚಾನಲ್, ಈ ರೇ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಒಳ್ಳೊಳ್ಳೆ ವಿಡಿಯೋ ಹಾಕಿದ್ದೀನಿ, ನೋಡಿ ನೋಡಿ ನೀವು ಅದರಲ್ಲಿ ಬೇಕಾದರೆ ನೋ ಎಷ್ಟು ಈಸಿಯಾಗಿ ಮಾಡ್ಬೋದು ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಈಗ ಆಯಿತು ಮಳ್ಳಿದ್ದು ರಸಮ್ಮು. ಈ ತಿರಿ ಈ ರೀತಿ ಮಳ್ಳಿದ್ರೆ ಸಾಕಾಗುತ್ತೆ. ಈಗ ಮಳ್ಳಿಸ್ಕೊಂಡು ಒಂದು ಪ್ರೆಸೆಂಟೇಷನ್ಗೆ ಹಾಕ್ಕೊಂಡು ಮತ್ತು ಕುಡಿಲೂಬಹುದು. ಲೋಟಕ್ಕೆ ಹಾಕ್ಕೊಂಡು ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ ನೋಡಿ, ಕುಡಿಲೂಬಹುದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.